ಆತ್ಮೀಯರೇ, JANA KANNADA ವಾಹಿನಿಗೆ ಸ್ವಾಗತ. ಪೌರ ಕಾರ್ಮಿಕರ ಬಹುದಿನಗಳ ಬೇಡಿಕೆ ಈಡೇರಿಕೆ, ಒಂದೂರ ಇಪ್ಪತ್ತಾರು ಪೌರ ಕಾರ್ಮಿಕರಿಗೆ ನೇಮಕಾತಿ ಪತ್ರ. ಹುಬ್ಬಳ್ಳಿ: ರಾಜ್ಯ ಸರ್ಕಾರದಿಂದ ಪಾಲಿಕೆಗೆ ಬರಬೇಕಾದ ಅನುದಾನಗಳು ಸಕಾಲಕ್ಕೆ ಬಾರದಿರುವುದು ಸಾಕಷ್ಟು ಸಂಕಷ್ಟ ಅನುಭವಿಸುವಂತಾಗಿದೆ. ಇದು ಹಿಂದಿನಿಂದ ರಾಜ್ಯ ಸರ್ಕಾರಗಳು ಬಾಕಿ ಉಳಿಸಿಕೊಂಡು ಬಂದಿವೆ. ಎಲ್ಲ ಹೊಣೆಗಾರಿಕೆಗಳನ್ನು ಸ್ವಂತ ಹಣದಲ್ಲಿ ಪಾವತಿ ಮಾಡುವುದು ಸ್ಥಳೀಯ ಸಂಸ್ಥೆಗಳಿಗೆ ಸಾಧ್ಯವಾಗುವುದಿಲ್ಲ ಎಂಬುದನ್ನು ರಾಜ್ಯ ಸರ್ಕಾರಗಳು ಅರ್ಥ ಮಾಡಿಕೊಳ್ಳಬೇಕು ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ಇಂದಿರಾ ಗಾಜಿನ ಮನೆ ಆವರಣದಲ್ಲಿ ಮಹಾನಗರ ಪಾಲಿಕೆ ವತಿಯಿಂದ ರವಿವಾರ ಹಮ್ಮಿಕೊಂಡಿದ್ದ ನೇರ ನೇಮಕಾತಿ ಅಡಿಯಲ್ಲಿ ನೇಮಕಗೊಂಡ ಒಂದೂರ ಇಪ್ಪತ್ತಾರು ಪೌರ ಕಾರ್ಮಿಕರಿಗೆ ನೇಮಕಾತಿ ಆದೇಶ ಪತ್ರ ವಿತರಣಾ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಗುತ್ತಿಗೆ ಪೌರ ಕಾರ್ಮಿಕರನ್ನು ನೇರ ನೇರ ನೇಮಕಾತಿ ಮಾಡಿಕೊಳ್ಳಬೇಕು ಎಂಬುದು ಬಹಳ ವರ್ಷಗಳ ಬೇಡಿಕೆಯಾಗಿತ್ತು. ಇದರಿಂದ ಒಂದಿಷ್ಟು ಪೌರ ಕಾರ್ಮಿಕರಿಗೆ ಇದರಿಂದ ಅನುಕೂಲ ಅನಾನುಕೂಲವಾಗಲಿದೆ. ಇನ್ನು ಬಹಳಷ್ಟು ಪೌರ ಕಾರ್ಮಿಕರು ನೇರ ನೇಮಕಾತಿಗೆ ಒಳಪಡಬೇಕಾಗಿದೆ. ಆದಷ್ಟು ಶೀಘ್ರದಲ್ಲಿ ಅವರನ್ನು ನೇರ ನೇಮಕಾತಿಗೆ ಒಳಪಡಿಸಬೇಕು. ಪೌರ ಕಾರ್ಮಿಕರು ಇನ್ನಷ್ಟು ಶ್ರಮವಹಿಸಿ ಸ್ವಚ್ಛತೆಗೆ ಒತ್ತು ಕೊಡಬೇಕು. ಸಫಾಯಿ ಕರ್ಮಚಾರಿಗಳ ಕಲ್ಯಾಣಕ್ಕೆ ಕೇಂದ್ರ ಸರ್ಕಾರ ಹಲವು ಯೋಜನೆಗಳನ್ನು ಜಾರಿಗೆ ತಂದಿದೆ. ಮಲ ಹೊರುವ ಹಾಗೂ ಕೈಯಿಂದ ಮಲ ಬಳಿಯುವ ಕೆಲಸ ಸಂಪೂರ್ಣವಾಗಿ ನಿಲ್ಲಬೇಕು. ಸಂಪೂರ್ಣ ಕಾರ್ಯಗಳನ್ನು ಯಂತ್ರಗಳ ಮೂಲಕ ನಿರ್ವಹಿಸಬೇಕು ಎಂದು ಹೇಳಿದರು. ಶಾಸಕ ಪ್ರಸಾದ ಬಯ್ಯ ಮಾತನಾಡಿ, ಪೌರ ಕಾರ್ಮಿಕರ ಬಹುದಿನಗಳ ಬೇಡಿಕೆ ಈಡೇರಿದಂತಾಗಿದೆ. ಗುತ್ತಿಗೆ ಪೌರ ಕಾರ್ಮಿಕರನ್ನು ನೇರ ನೇಮಕಾತಿ ಮಾಡಬೇಕು ಎಂಬುದನ್ನು ನಮ್ಮ ಸರ್ಕಾರ, ಅದರಲ್ಲೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಚಿಂತನೆಯಾಗಿದೆ. ಉಳಿದ ಎಲ್ಲರನ್ನೂ ನೇರ ನೇಮಕಾತಿಗೆ ಒಳಪಡಿಸುವ ಕೆಲಸ ಆಗಲಿದೆ ಎಂದರು. ಮುಖ್ಯಮಂತ್ರಿಗಳು ಪೌರ ಕಾರ್ಮಿಕರ ಪರವಾಗಿದ್ದಾರೆ. ಮೈಸೂರು ಮಂಗಳೂರು ಮೈಸೂರು ಬೆಂಗಳೂರು ಮಾದರಿಯಲ್ಲಿ ಇಲ್ಲಿನ ಎಲ್ಲರನ್ನೂ ಕಾಯಂಗೊಳಿಸುವ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಲಾಗುವುದು. ಪೌರ ಕಾರ್ಮಿಕರ ನಿಧನಕ್ಕೆ ಹತ್ತು ಲಕ್ಷ ರೂಪಾಯಿ ಪರಿಹಾರ ನಮ್ಮ ಸರ್ಕಾರದ ನಿರ್ಧಾರ. ಏಳ್ನೂರು ಜನರಿಗೆ ಒಬ್ಬ ಪೌರ ಕಾರ್ಮಿಕರಿದ್ದು, ಇದನ್ನು ಐದುನೂರು ಜನರಿಗೆ ಒಬ್ಬರಂತೆ ಮಾಡಲು ಸರ್ಕಾರ ಸಿದ್ಧವಿದೆ. ಪೌರ ಕಾರ್ಮಿಕರ ವಿಚಾರದಲ್ಲಿ ಯಾವುದೇ ರಾಜಕಾರಣ ಮಾಡುವುದಿಲ್ಲ. ನೇರ ನೇಮಕಾತಿ ಒಳಪಡಿಸುವುದು ಸರ್ಕಾರದ ನಿರ್ಧಾರವೇ ಹೊರತು ಯಾರ ಹೋರಾಟ ಮತ್ತು ಒತ್ತಾಯದಿಂದಲ್ಲ ಎಂದರು. ಇಂದಿನ ಪೌರ ಕಾರ್ಮಿಕರ ಪರಿಸ್ಥಿತಿ ಸುಧಾರಿಸಿಲ್ಲ. ತಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ನೀಡುವ ಕೆಲಸ ಆಗಬೇಕು ಎನ್ನುವ ಮನಸ್ಥಿತಿಯಿಂದ ಹೊರಬರಬೇಕು. ಸರ್ಕಾರ ಈ ಬಗ್ಗೆ ಗಂಭೀರ ಚಿಂತನೆಯನ್ನು ನಡೆಸಬೇಕು ಹಾಗೂ ಪೌರ ಕಾರ್ಮಿಕರ ಚಿಂತನೆ ಮಾಡಬೇಕಾಗಿದೆ, ಪಕ್ಷಾತೀತವಾಗಿ ಮಾಡಬೇಕಾಗಿದೆ ಎಂದು ಹೇಳಿದರು. ಶಾಸಕ ಮಹೇಶ್ ತೆಂಗಿನಕಾಯಿ ಮಾತನಾಡಿ, ಪೌರ ಕಾರ್ಮಿಕರಿಗೆ ಬೇಕಾದ ಸೌ ಸೌಲಭ್ಯಗಳನ್ನು ಕಲ್ಪಿಸಲಾಗುವುದು. ನಗರದ ಸ್ವಚ್ಛತೆಗೆ ಹೆಚ್ಚಿನ ಒತ್ತು ಕೊಡಬೇಕು ಎಂದು ಹೇಳಿದರು. ಮಹಾಪೌರ ramappabadiger ಮಾತನಾಡಿ, ಮಹಾನಗರದಲ್ಲಿ ಸ್ವಚ್ಛತೆ ಬಗ್ಗೆ ಬಾ ಸಾಕಷ್ಟು ದೂರುಗಳಿವೆ. ಇದೊಂದು ಸವಾಲಿನ ಕಾರ್ಯವಾಗಿದೆ. ಅಲ್ಲಲ್ಲಿ ಕಸ ಹಾಕುವುದನ್ನು ಬಿಟ್ಟು ಮನೆಗಳಿಗೆ ಬರುವ ಟಿ ಆಟೋ ಟಿಪ್ಪರ್ಗಳಿಗೆ ಕಸ ಕೊಡಬೇಕು. ಪೌರ ಕಾರ್ಮಿಕರ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸುವ ಕೆಲಸ ಕಾಲಕಾಲಕ್ಕೆ ಆಗು ಆಗುತ್ತಿದ್ದು, ಪೌರ ಕಾರ್ಮಿಕರ ಹಿತ ಕಾಪಾಡುವ ಕೆಲಸವನ್ನು ಪಾಲಿಕೆ ಆಡಳಿತ ಮಾಡುತ್ತಿದೆ ಎಂದು ಹೇಳಿದರು. ಪಾಲಿಕೆ ಆಯುಕ್ತ ಡಾಕ್ಟರ್ ರುದ್ರೇಶ್ ಗಾಳಿ, ಉಪಮೇಯರ್ ದುರ್ಗಮ್ಮ ಬಿಜವಾಡ್, ಪಾಲಿಕೆ ಸದಸ್ಯ rajanna koravi, ದೊರೆರಾಜ್ ಮಣಿಕುಂಟ್ಲ, ಉಮಾ ಮುಕುಂದ, ಶ್ರೀನಿವಾಸ್ ಬೆಳದಡಿ, ರೂಪಾ ಶೆಟ್ಟಿ ಇದ್ದರು. ದಯವಿಟ್ಟು JANA KANNADA ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
First stand alone health insurance company. ನೀವು ಕೂಡ ಯಾಕೆ ಇದನ್ನ ಆಯ್ಕೆ ಮಾಡಬೇಕು ಗೊತ್ತಾ? ನಿಮ್ಮ ಅಗತ್ಯಗಳ ಪ್ರಕಾರ ಪಾಲಿಸೀಸ್ನ ಕಸ್ಟಮೈಸ್ ಮಾಡಬಹುದು. Coverage for pre and post hospitalisation, cashless anywhere ಫೆಸಿಲಿಟಿಯಿಂದ convenience ಕೂಡ ಸಿಗತ್ತೆ ಮತ್ತು ಒಂದು ಕೋಟಿ ಕ್ಲೇಮ್ಸ್ಗೆ ninety seven percent cashless approvals ಮೂರು ಗಂಟೆಗಿಂತ ಕಡಿಮೆ ಸಮಯದಲ್ಲಿ ಸೆಟಲ್ ಮಾಡಿದ್ದಾರೆ. ಆರೋಗ್ಯ ಅನಿರೀಕ್ಷಿತ, ಆದರೆ ಅದರ ರಕ್ಷಣೆ ಖಚಿತ. ಅನಿರೀಕ್ಷಿತ ಘಟನೆಗಾಗಿ ಕಾಯೋದ್ರ ಬದಲು ಇಂದೇ ನಿಮ್ಮ ಫ್ಯೂಚರ್ ಹಾಗೂ ಫೈನಾನ್ಸ್ ಅನ್ನ ಸೆಕ್ಯೂರ್ ಮಾಡ್ಕೊಳ್ಳಿ. Get insured now. So stay young, stay healthy, stay covered with Star Health Insurance.